ಬೆಂಗಳೂರು ಬಗ್ಗೆ ನೋಡಿದ್ವಿ, ಉಳಿದ ಜಿಲ್ಲೆಗಳ ಕಡೆಯೂ ಕೂಡ ಗಮನ ಹರಿಸೋಣ. ಬೆಂಗಳೂರು ಆಯ್ತು, ಬೆಳಗಾವಿ ಕಡೆ ಹೋಗೋಣ. ಈಗ ಹೊಸ ವರ್ಷವನ್ನ welcome ಮಾಡ್ಕೊಳ್ಳೋಕೆ ಕುಂದಾನಗರಿ ಹೆಂಗ್ ರೆಡಿ ಆಗ್ತಾ ಇದೆ ಗೊತ್ತಾ? ಬೆಳಗಾವಿಯ ಪ್ರಮುಖ ಹೋಟೆಲ್ಗಳಲ್ಲಿ ಅದ್ದೂರಿಯಾದಂತಹ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ಅಹಿತಕರ ಘಟನೆಗಳು ಆಗದಂತೆ ಮುಂಜಾಗ್ರತಾ ಕ್ರಮಗಳು ಅಲ್ಲೂ ಕೂಡ ಆಗ್ತಾ ಇದೆ. ಇನ್ನು ನಗರ ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ಮುಂಜಾಗ್ರತಾ ಕ್ರಮವನ್ನು ವಹಿಸಿದ್ದು ಬೆಳಗಾವಿ ನಗರದಾದ್ಯಂತ ಇದೀಗ 1000ಕ್ಕೂ ಹೆಚ್ಚು ಪೊಲೀಸ್ ಪಡೆ ನಿಯೋಜನೆ ಮಾಡಿದ್ದಾರೆ. ಕುಡಿದು ವಾಹನ ಚಲಾಯಿಸಿದ್ರೆ ಕಠಿಣ ಕಾನೂನಿನ ಕ್ರಮದ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದಾರೆ. ಇದು ಬೆಳಗಾವಿಯ ಡೀಟೇಲ್ಸ್. ಬರ್ತೀವಿ, ನಿಮ್ ನಿಮ್ಮ ಊರಿಗೂ ಕೂಡ ಬರ್ತೀವಿ. ನಿಮ್ಮಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ, ನೀವೆಲ್ಲಿ ಸೆಲೆಬ್ರೇಟ್ ಮಾಡ್ಬೋದು ನೋಡೋಣ. ಸದ್ಯ ಬೆಳಗಾವಿಯ ಪರಿಸ್ಥಿತಿ, ಬೆಳಗಾವಿಯ ಚಿತ್ರಣ ಇದು. ಓಕೆ, ಬೆಳಗಾವಿ ಕಡೆಗೆ ಹೋಗೋಣ. ನಮ್ಮ ಪ್ರತಿನಿಧಿ ರಾಜೇಶ್ ಹೂಗಾರ್ ಡೀಟೇಲ್ಸ್ ಕೊಡ್ತಾರೆ. ರಾಜೇಶ್, ಬೆಳಗಾವಿ ಹೆಂಗ್ ರೆಡಿ ಆಗಿದೆ 2026ರ welcome ಮಾಡ್ಕೊಳ್ಳೋಕೆ? ಅಂಡ್ ಪಾರ್ಟಿ ಮಾಡೋ ಜನ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಎಷ್ಟು ಗಂಟೆ ಒಳಗೆ ಮನೆಗೆ ಸೇರ್ಕೋಬೇಕು, ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ವಿದ್ಯೆ, ಏನಂತಂದ್ರೆ 2026 ಹೊಸ ವರ್ಷನ ಆಗಮನ ಸದ್ಯ ಈಗ ಕಾತುರದಿಂದ ಕಾಯ್ತಾ ಇದ್ದಾರೆ ಜನರು. ಈಗಾಗಲೇ ಸಕಲ ಸಿದ್ಧತೆನೂ ಕೂಡ ಏನು ಪೊಲೀಸ್ ಇಲಾಖೆ ಕೂಡ ಮಾಡ್ಕೊಂಡಿದೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರ್ದು. ಆಮೇಲೆ 12 ಗಂಟೆ ನಂತರ ಯಾರು ಕೂಡ ರಸ್ತೆ ಮೇಲೆ ಬಂದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿಕ್ಕೂ ಕೂಡ ಮುಂದಾಗಿದೆ. ಯಾಕಂತಂದ್ರೆ ಕುಡಿದು ವಾಹನ ಯಾರು ಚಲಾಯಿಸ್ತಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿಕ್ಕೂ ಕೂಡ ಇಲ್ಲಿನ ಏನು ಕಮಿಷನರ್ ಕೂಡ ಸಿದ್ಧತೆ ಮಾಡ್ತದೆ. ಈಗಾಗಲೇ ಸದ್ಯ 5 ಏನು ಎಸಿಪಿಗಳ ನೇತೃತ್ವದಲ್ಲಿ ಮತ್ತು 24 ಸಿಪಿಐಗಳ ನೇತೃತ್ವದಲ್ಲಿ 1000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಅಲ್ಲದೆ ಬೆಳಗಾವಿಯ ಪ್ರಮುಖ ಹೋಟೆಲ್ಗಳು ಏನಿದಾವೆ, UK 27 ಆಗಿರ್ಬೋದು, ಮ್ಯಾರಿಟ್ ಆಗಿರ್ಬೋದು, welcome hotel ಆಗಿರ್ಬೋದು, ಆಮೇಲೆ ರಾಯಲ್ ರಿಡ್ಜ್ ಆಗೋದು, ಇಂಥ ಏನು ಪ್ರಮುಖ ಹೋಟೆಲ್ಗಳು ಇಲ್ಲಿ ನೈಟ್ ಪಾರ್ಟಿಗಳು ಕೂಡ ಆಯೋಜನೆ ಮಾಡಲಾಗಿದೆ. ಯಾಕಂತಂದ್ರೆ 2026ರನ್ನು ಅದ್ದೂರಿಯಾಗಿ welcome ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಸಿದ್ಧತೆನೂ ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಯಾವುದೇ ರೀತಿ ತೊಂದರೆ ಆಗದಂಗೆ ಹಾಗೂ ಕುಡಿದು ವಾಹನ ಚಲಾಯಿಸ್ಕೊಂಡು ಯಾರು ಹೋಗ್ತಾರೆ ಅವ್ರ ವಿರುದ್ಧನೂ ಕೂಡ ಕ್ರಮ ತಗೊಳ್ಳಿ ಕೂಡ ಪೊಲೀಸರು ಕೂಡ ಸಿದ್ಧತೆಯನ್ನು ಕೂಡ ನಡೆಸ್ಕೊಂಡಿದ್ದಾರೆ. ವಿದ್ಯಾ.
Well, thank you Rajesh ಡೀಟೇಲ್ಸ್ಗೆ. ಇದು ಬೆಳಗಾವಿಯ ಚಿತ್ರಣ.